ಒಂದು ವ್ಯಕ್ತಿ ಕುಟುಂಬ ಸಂಸ್ಥೆ ಡ್ಯಾಮೇಜ್ ಮಾಡೋಕೆ ಸಾಧ್ಯ ಡ್ಯಾಮೇಜ್ ಮಾಡಿದ್ದಾರೆ ಈಗ ನಾನು ನನಗೆ ತಿಳಿದಂಥ ನನಗೆ ಸರ್ಕಾರಿ ಮಾಹಿತಿ ಬಗ್ಗೆ ನಾನು ಮಾತಾಡ್ತಿಲ್ಲ ಆ್ಯಸ್ ಎ ಪರ್ಸನಲ್ ನನಗೆ ಗೊತ್ತಿರುವಂತ ವಿಚಾರ ಧರ್ಮಸ್ಥಳದಲ್ಲಿ ಏನು ನಡೀತಾ ಇದೆ ಅವರ ಯಾವ ಸಂಪ್ರದಾಯ ಬರೆದಿದ್ದಾರೆ ಅವರ ಪದ್ಧತಿ ಏನು ಇದೆಲ್ಲ ನಾನು ನಮ್ಮದೇ ಆದಂಥ ಅನೇಕ ಅನುಭವದಿಂದ ನಾನು ಮಾತಾಡ್ತೀನಿ ಏಕೆಂದರೆ ಅವರ ವ್ಯಕ್ತಿತ್ವನೇ ಬೇರೆ ಸೊ ಆ ಸಂಸ್ಥೆಗೆ ಡ್ಯಾಮೇಜ್ ಆಗ್ತಾ ಇರುತ್ತಲ್ಲ ಅನ್ನೋದು ನಮಗೆ ಭಾಳ ಏಕೆಂದರೆ ಧರ್ಮಸ್ಥಳ ಅಂತ ಹೆಸರು ಬರಬೇಕಾದ್ರೆ ಅದಕ್ಕೆ ಬರೀ ಮಂಜುನಾಥ ಮಾತು ಬಿಡಲ್ಲ ಮಾತು ಬಿಡೋದು ಮಂಜುನಾಥ ಕಾಸು ಬಿಡೋದ್ ತಿಮ್ಮಪ್ಪ ಅರ್ಕೆ ಅಲ್ಕಟ್ಕೊಂಡ್ರೆ ಕಾಸು ಬಿಡೋಂಗಿಲ್ಲ ಇಲ್ಲಿ ಮಾತು ಕೊಟ್ಟರೆ ತಪ್ಪಿಲ್ಲ ಆ ಪದ್ಧತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಲ್ಲಿ ಯಾವುದೂ ಸಮಸ್ಯೆ ಇಲ್ಲ ಅಂತ ನನ್ನ ನಂಬಿಕೆ ಇಂಟರ್ನಲ್ ಫೈಟ್ ಅನ್ನೋದು ಕೂಡ ಇವತ್ತು ಐ ಸ್ಟ್ಯಾಂಡ್ ಬಗ್ಗೆ ಅದಕ್ಕೆ ಬೇಕಾದಷ್ಟು ಸ್ಟೇಟ್ಮೆಂಟ್ಗಳು ಮಾತುಗಳು ಬಿ ಜೆ ಪಿ ಬಂದಿದೆ ಅನ್ನೋದನ್ನು ಕೇಳ್ತೀನಿ ಈಗ ಸಾವಿರ ಕೋರ್ಟ್ಗೆ ಅವರು ಅರ್ಜಿ ಹಾಕ್ಕೊಂಡಿರ್ಬೋದು ನಾನು ಇನ್ನು ನೀವು ಏನಾದರೂ ಒಂದು ಅಪರಾಧ ಮಾಡಬೇಕು ನಾವದನ್ನು ನಾನು ತಪ್ಪಾಗೋಯ್ತು ಅಂತ ಕ್ಷಮೆ ಈ ದೇಶದ ಕಾನೂನಲ್ಲಿ ಅವಕಾಶ ಇದೆಯೋ ಇಲ್ಲ ಅನ್ನೋದು ನೀವೆಲ್ಲ ವಿಮರ್ಶಿಸುತ್ತೆ ಸೊ ಲಾ ಆ್ಯಸ್ ಟು ಟೇಕ್ ಇಸ್ ಒನ್ ಫ್ಲರ್ ಕಾನೂನು ಏನಿದೆ ಅದು ಇನ್ನೂ ನನಗೆ ಅವರು ರಿಪೋರ್ಟು ಕೊಟ್ಟಿದ್ದಾರೆ ಇಲ್ಲ ನನಗೆ ಗೊತ್ತಿಲ್ಲ ಈ ಹೋಮ್ ಮಿನಿಸ್ಟ್ರದ್ದು ಸ್ಟೇಟ್ಮೆಂಟ್ ಇತ್ತು ನಾನು ರಿಪೋರ್ಟು ಜಲ್ದಿ ಕೂಡ ಕೇಳಿದ್ದೀನಿ ಅಂತ ರಿಪೋರ್ಟ್ ಇತ್ತು ಆ ರಿಪೋರ್ಟ್ ಬರಲಿ ಆ ರಿಪೋರ್ಟಲ್ಲಿ ಏನಿದೆ ಅಂತ ನಾವು ಗಮನಿಸೋಣ ಯಾಕಂದರೆ ಏನೇನು ಸತ್ಯಾಂಶ ಇತ್ತು ಅಂತ ನನಗಿನ್ನ ಗೊತ್ತಿಲ್ಲ ನಾವು ಮಾಧ್ಯಮದಲ್ಲಿ ಏನು ಬಂದಿದೆ ಅಷ್ಟು ಮಾತ್ರ ಗೊತ್ತಿದೆ ನಾನು ಯಾವ ಆಫೀಸರ್ ಆಫೀಸರ್ನೂ ನಾನು ಕೇಳೋಕ್ಕೆ ಹೋಗಿಲ್ಲ ನಾನು ಹೋಗಿಲ್ಲ ಒಟ್ಟೊಳಗೆ ನ್ಯಾಯ ಉಳಿಬೇಕು ಧರ್ಮ ಉಳಿಬೇಕು ಸರ್ ಈಗ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಆಗ್ತಾ ಇದೆ ಹೈಕಮಾಂಡ್ ಏನೋ ಸಚಿವರ ಹತ್ರ ಮೂರು ತಿಂಗಳ ಮೂರು ತಿಂಗಳಲ್ಲಿ ನೀವು ಏನೇನು ಮಾಡಿದೀರಾ ಅಂತ ಹೇಳಿ ಸಾಕಷ್ಟು ಜನ ಸಚಿವರು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ನನಗೇನು ಮಾಹಿತಿ ಇಲ್ಲ ಅದು ಪ್ರತಿ ತಿಂಗಳು ಒಂದು ಸರ್ವೆ ಟೀಮ್ ನಡೀತಾ ಇರ್ತದೆ ನಮ್ಮ ಪಾರ್ಟಿಲಿ ನಮ್ಮ ನಡೀತಾ ಇರ್ತದೆ ಶಾಸಕರ ಮೇಲೂ ನಡೀತಾ ಇರ್ತದೆ ಏನೇನು ಆಕ್ಟಿವಿಟೀಸ್ ಇದೆ ಅದು ನಡೀತಾ ಇರ್ತದೆ ರೆಗ್ಯುಲರ್ ಆಗಿ ರಿಪೋರ್ಟ್ ಹೋಗ್ತಾನೇ ಇರ್ತದೆ ಏನೇನು ಅವ್ರ ಕ್ಷೇತ್ರದಲ್ಲಿ ಏನಾದ್ರು ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರ ಪಾರ್ಟಿ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರಾ ಸರ್ಕಾರದ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರಾ ಇದೆಲ್ಲ ಕೂಡ ಮಾಡ್ತಾ ಇರ್ತಾರೆ ಅವ್ರ ರಿಪೋರ್ಟ್ನ ಅವ್ರು ಅವ್ರ ಮಾಡೋಕ್ಕೆ ತಗೋಬೇಕಾಗ್ತದೆ ನಾವು ಪ್ರತಿ ತಿಂಗಳೂ ಪಕ್ಷದ ಆಕ್ಟಿವಿಟೀಸ್ ಏನು ನಾವೇನು ಮಾಡ್ತೀವಿ ನನಗೇನು ರೆಸ್ಪಾನ್ಸ್ ಕೊಡ್ತೀವಿ ನಾವು ಅವ್ರಿಗೆ ರಿಪೋರ್ಟ್ ಕಳಿಸ್ಕೊಳ್ತಾ ಇದ್ದೀವಿ ಬೇರೆ ವಿಚಾರ ಮಿನಿಸ್ಟ್ರಿ ವಿಚಾರ ನನಗೆ